ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Bigg Boss show 12 ಮುಗಿದಿದ್ದು, ಗಿಲ್ಲಿ ನಟ ವಿನ್ನರ್ ಆಗಿದ್ದು ಆಯಿತು. ಗಿಲ್ಲಿ ನಟನಿಗೆ ಭಾರಿ ಜನಪ್ರಿಯತೆ ಈ ಶೋನಿಂದ ದೊರೆತಿದೆ. ಗಿಲ್ಲಿಗೆ ಮಾತ್ರವಲ್ಲದೆ ಕಾವ್ಯ, ರಕ್ಷಿತಾ ಹಾಗೆಯೇ ಅಶ್ವಿನಿ ಗೌಡ, ರಘು ಅವ್ರಿಗೂ ಕೂಡ ಈ ಶೋನಿಂದ ಜನಪ್ರಿಯತೆ ದೊರಕಿದೆ. ಕಾವ್ಯ ಸಹ ಈಗ ಸೆಲೆಬ್ರಿಟಿ ಆಗಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಿದ್ದಾಗ ಗಿಲ್ಲಿಯ ಬಾಲ, ಗಿಲ್ಲಿಯಿಂದನೇ ನೀನು ಬೆಳೀತಾ ಇರೋದು ಅನ್ನುವಂಥ ಟೀಕೆಗೆ ಒಳಗಾಗಿದ್ದರು ಕಾವ್ಯ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ತಮ್ಮ ವ್ಯಕ್ತಿತ್ವಕ್ಕೆ ಪ್ರತ್ಯೇಕವಾದ ಅಭಿಮಾನಿ ಬಳಗವೇ ಇದೆ ಅಂತೇಳಿ ಕಾವ್ಯ ಅವರಿಗೆ ಗೊತ್ತಾಗಿದೆ. ಇದೀಗ ಅಭಿಮಾನಿ ಒಬ್ಬ ವಿಶೇಷವಾಗಿ ಪತ್ರವೊಂದರಲ್ಲಿ ಕಾವ್ಯ ಅವರಿಗೆ ಸಂದೇಶವನ್ನು ರವಾನಿಸಿದ್ದಾರೆ. ಅದೇನು ಅಂತೇಳಿ ನೋಡೋದಾದರೆ ಕೆಲವು ಎಚ್ಚರಿಕೆಗಳನ್ನು ನೀಡಿದ್ದಾರೆ. ಅದೇನಂತ ಹೇಳಿದ್ರೆ, ಉದಾಹರಣೆಯಾಗಿ ನಿವೇದಿತಾ ಗೌಡ, ಚಂದನ್, ಹಾಗೆ ರಶ್ಮಿಕಾ ಮಂದಣ್ಣ, ರಕ್ಷಿತ್ ಶೆಟ್ಟಿ, ಈ ರೀತಿಯಾಗಿ ಕೆಲವರ ಒಂದು ಉದಾಹರಣೆಯನ್ನು ಕೂಡ ಅಭಿಮಾನಿಯೊಬ್ಬರು ಕಾವ್ಯ ಅವರಿಗೆ ನೀಡಿದ್ದಾರೆ. ನೀವು ಮುಂದಿನ ಹೆಜ್ಜೆಯನ್ನು ತುಂಬ ಎಚ್ಚರದಿಂದ ಇಡಿ ಅಂತೇಳಿ ಸಲಹೆಯನ್ನು ನೀಡಿದ್ದಾರೆ. ಅಭಿಮಾನಿಗಳು ಕಾವ್ಯ ಮತ್ತು ಗಿಲ್ಲಿ ಇಬ್ಬರು ಮದುವೆ ಆಗಬೇಕು ಅನ್ನೋ ಒಂದು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಕಾವ್ಯ ಅವರು ಹೇಳಿದ್ದಾರೆ, ಇಲ್ಲ, ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿ ಕೊನೆಯವರೆಗೂ ಇರ್ತೀವಿ ಅನ್ನೋ ಒಂದು ಆಸೆಯನ್ನು ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಅರಮನೆ ಸಂಭ್ರಮದಲ್ಲಿ ಮದುವೆಯಾಗಿದ್ದವ್ರನ್ನು ನೋಡಿ, ಕೋರ್ಟ್ನಲ್ಲಿ ದೂರ ಆಗಿದ್ದವ್ರನ್ನು ನೋಡಿದ್ದೇವೆ. ಆದರೆ ನಿರ್ಧಾರ ಮಾತ್ರ ನಿಮ್ಮದಾಗಿರಲಿ ಕಾವ್ಯ ಅವರೇ ಅಂಥೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಮನರಂಜನೆ ನೀಡಿದರೆ ಮಾತ್ರ ಎಲ್ಲರೂ ಕೂಡ ನೆನಪಲ್ಲಿ ಇಟ್ಕೊಳ್ತಾರೆ. ನೀವು ಇಡುವಂಥ ಹೆಜ್ಜೆ ಪರ್ಟಿಕ್ಯುಲರಾಗಿ ತುಂಬಾ ಕರೆಕ್ಟಾಗಿ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡು ಮುಂದಿನ ಹೆಜ್ಜೆಯನ್ನು ಇಡಿ ಅಂಥೇಳಿ ಆ ಅನಾಮಿಕ ಪತ್ರದಲ್ಲಿ ಬರೆದಿದ್ದಾರೆ. ಇನ್ನು ಸ್ಯಾಂಡಲ್ವುಡ್ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರನ್ನು ಭೇಟಿಯಾಗಿ ಕಾವ್ಯ ಅವರು ಖುಷಿಯ ಸಂಭ್ರಮವನ್ನು ಹಂಚಿಕೊಂಡಿದ್ದಾರೆ. ಏನಂತ ಹೇಳಿದ್ರೆ, ಕಾವ್ಯ ಅವರಿಗೆ ಪ್ರಾಜೆಕ್ಟ್ಗಳಿಗೆ ಒಂದು ಮುಂದಿನ ಒಳ್ಳೆಯ ಹೆಜ್ಜೆಯನ್ನು, ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತೇಳಿ ರಚಿತಾ ರಾಮ್ ಅವರು ಒಂದು ಒಳ್ಳೆಯ ಸಲಹೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಏನೇ ಆಗಲಿ, ನಮ್ಮ ಬಿಗ್ ಬಾಸ್ನ ಕಾವ್ಯ ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care.